ಕೃಷ್ಣ ಒಂದು ಭಾಗ ಆದ್ರೆ ಇವತ್ತು ವೆಂಕಟರಮಣ ಸ್ವಾಮಿ ಮತ್ತೊಂದು ಭಾಗ. ದೇವರುಗಳ ಪಟ್ಟಿ ಹೇಳ್ಕೊಂಡು ಹೋದ್ರೆ ಆ ಪಟ್ಟಿ ಮುಗಿಯೋದೇ ಇಲ್ಲ. ಪುರುಷ ದೇವರಿಗಿಂತ ಹೆಚ್ಚು ಸ್ತ್ರೀ ದೇವರುಗಳು ನಮ್ಮಲ್ಲಿ ಜಾಸ್ತಿ. ಪುರುಷರು ದೇವರುಗಳು ಶಾಂತಿಯ ಸಂಕೇತ, ಆದ್ರೆ ಸಮಾಜದಲ್ಲಿ ಪುರುಷರು ಶಾಂತಿಯ ಸಂಕೇತ ಅಲ್ಲ, ಹೌದಾ? ಆದ್ರೆ ದೈವದ ವಿಚಾರದಲ್ಲಿ ನೋಡಿದಾಗ ಯಾರೋ ಕೆಲವರು ಮಾತ್ರ ಹೆಣ್ಣು ದೇವರುಗಳು ಶಾಂತ ರೂಪಿಗಳು, ಇನ್ನೆಲ್ಲ ಮಹಿಳಾ ದೇವರುಗಳು ಉಗ್ರ ರೂಪಿಗಳು, ಹೌದಲ್ವಾ? ಆಮೇಲೆ ಬಹಳಷ್ಟು ಜನ ಮಹಿಳಾ ದೇವರುಗಳು ನಾನ್ ವೆಜಿಟೇರಿಯನ್ಸ್, ಅಂದ್ರೆ ಅವ್ರು ತಿಂತಾರೆ ಅಂತಲ್ಲ, ಸಂಪ್ರದಾಯಗಳು ನಾವು ಅರ್ಪಣೆ ಮಾಡ್ತಕ್ಕಂಥದ್ದು. ಇವೆಲ್ಲವನ್ನು ನೋಡಿದಾಗ ಇದೇನು ಚಿತ್ರ ವಿಚಿತ್ರ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಬೇಕಾದಂಥ ವಿಚಾರ.